ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಮಾರ್ಚರಿಗೆ ಹೋಗಿ ಎಲ್ಲ ಹೆಣಗಳನ್ನು ಸಿದ್ದು ತುಂಬ ಕಷ್ಟಪಟ್ಟು ಭಯದಿಂದ ನಡ್ಕೊಂಡು ಚೆಕ್ ಮಾಡ್ತಾ ಇರ್ತಾನೆ. ಅಲ್ಲಿರೋ ಮೂರು ಹೆಣಗಳಲ್ಲಿ ಎರಡು ಹೆಣ ಶಾರದಾದು ಆಗಿರಲ್ಲ. ಇನ್ನೊಂದು ಹೆಣನ ತೆಗಿಯೋಕೆ ಅಂತ ಹೋಗ್ತಾನೆ. ಸಡನ್ನಾಗಿ ಸ್ಯಾರಿ ಕೆಳಗಡೆ ಬಿದ್ದುಬಿಡುತ್ತೆ. ಆ ಸೆರಗನ್ನ ನೋಡಿ ಅವನು ಪಕ್ಕ ಕನ್ಫರ್ಮ್ ಮಾಡ್ಕೋತಾನೆ ಇದು ಶಾರದವ್ರಂತ. ಏಕೆಂದರೆ ಹೋಗ್ಬೇಕಾದ್ರೆ ಅದು ಅದೇ ಸ್ಯಾರಿಲಿ ಅವಳು ಬಾಯ್ ಮಾಡಿ ಹೋಗಿರ್ತಾಳೆ. ಆಗ ತುಂಬ ಶಾಕಾಗಿ ಬೆಚ್ಚಿ ಬಿದ್ದುಬಿಡ್ತಾನೆ. ಇದು ಖಂಡಿತ ಶಾರದವ್ರ ಹೆಣ, ಇಲ್ಲಿ ಮಲಗಿರೋದು ಶಾರದವ್ರೆ ಅಂತ ಅಂದಾಗ ಈ ಕಡೆ ಯೋಗಿಗೂ ಸಹ ತುಂಬ ಶಾಕಾಗಿ ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ. ಮತ್ತೆ ಪ್ಲೀಸ್ ಕಾಮ್ ಡೌನ್ ಮಗ, ಸಮಾಧಾನ ಮಾಡ್ಕೊ ಅಂದಾಗ, ಇಲ್ಲ ಮಗ, ನನ್ನ ಕೈಲಿ ಬಿಟ್ಟಿರೋಕ್ಕಾಗಲ್ಲ, ಶಾರದವ್ರು ಇಲ್ದರೆ ನಾನು ಬದುಕಲ್ಲ, ನಾನು ಅವ್ರು ಇರೋ ಜಾಗಕ್ಕೆ ಹೋಗ್ತೀನಿ ಅಂತ ಕಿರ್ಚಾಡ್ತಾ ಇರ್ತಾನೆ. ಪ್ಲೀಸ್ ಮಗ, ವಾಸ್ತವನ ಅರ್ಥ ಮಾಡ್ಕೊ ಅಂತ ಅಂದರೆ, ಇಲ್ಲ ಹೋಗಿ ನನಗೆ ಅವರು ಬೇಕೇ ಬೇಕು, ನನಗೆ ಅವ್ರು ಬಿಟ್ಟು ಬದುಕೋ ಶಕ್ತಿ ಇಲ್ಲ ಕಣೋ ಅಂತ ತನ್ನ ಫ್ರೆಂಡ್ ಯೋಗಿ ಹತ್ರ ತುಂಬ ಕಣ್ಣೀರು ಹಾಕೊಂಡು ಹೇಳ್ತಾ ಇರಬೇಕಾದ್ರೆ ಅವ್ನಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದಲೆ ಅವನು ಸಹ ಬೆಪ್ಪಾಗಿ ನಿಂತ್ಕೊಬಿಡ್ತಾನೆ. ಮತ್ತೆ ಯೋಗಿ ಪ್ಲೀಸ್ ಕಣೋ, ಕಾಮ್ ಡೌನ್, ಅರ್ಥ ಮಾಡ್ಕೊಳ್ಳೋ, ಸಮಾಧಾನ ಮಾಡ್ಕೊತಿರ್ಬೇಕಾದ್ರೆ, ಇಲ್ಲ ಅವ್ರಿಲ್ದಲೆ ನನಗೆ ಜೀವನ ಇಲ್ಲವೇ ಇಲ್ಲ ಅಂತ ತುಂಬ ಕೂಗಾಡ್ಕೊಂಡು ಕಣ್ಣೀರು ಹಾಕೊಂಡು ಕಿರ್ಚಾಡ್ಕೊಂಡು ಓಡಿ ಬರ್ತಾ ಇರ್ತಾನೆ. ಈ ಕಡೆ ಅವ್ನು ಓಡಿದಿರೋ ನೋಡಿ ಟೆನ್ಷನ್ ಮಾಡ್ಕೊಂಡು ಯೋಗಿನೂ ಸಹ ಓಡಿ ಬರ್ತಾ ಇದ್ರೆ ಈ ಕಡೆ ತುಂಬ ಅಂದರೆ ತುಂಬ ಕೋಪ ಮಾಡ್ಕೊಂಡು ಕಣ್ಣೀರು ಹಾಕ್ಕೊಂಡು ಹಾಗೆ ಇರಬ್ಬರ ಏನೇ ಸಿಗುತ್ತೆ ಹಾಸ್ಪಿಟ್ಲಲ್ಲಿ ಎಲ್ಲ ಒಡೆದಾಕ್ತಿರ್ತಾನೆ. ಹಾಗೆ ಗ್ಲಾಸ್ನು ಸಹ ಒಡೆದಾಕ್ಬಿಟ್ಟು ತುಂಬ ಅಂದರೆ ತುಂಬ ಕಣ್ಣೀರು ಹಾಕ್ತಾ ಇರ್ತಾನೆ. ಅದನ್ನು ನೋಡಿದಲ್ಲೆಲ್ಲ ಸ್ಟಾಫ್ಗಳು ಸಹ ಬೆಪ್ಪಾಗಿ ಹಾಗೆ ನಿಂತ್ಕೊಬಿಡ್ತಾರೆ. ಇನ್ನೊಂದು ಕಡೆ ಯೋಗಿಗೆ ಏನು ಮಾಡಬೇಕು, ತನ್ನ ಫ್ರೆಂಡ್ನ ಯಾವ ರೀತಿ ಸಮಾಧಾನ ಮಾಡಬೇಕು ಅಂತ ಗೊತ್ತಾಗ್ದೇ ಅವನು ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾನೆ. ಹಾಗೆ ಮತ್ತೆ ತನ್ನ ಫ್ರೆಂಡ್ನ ಸಮಾಧಾನ ಮಾಡೋಕ್ಕೆ ಅಂತ ಯೋಗಿ ಹೋಗ್ತಾ ಇದ್ರೆ ಅವನು ಸಹ ದೂಕ್ಬಿಟ್ಟು ಒಳ್ಳೆ ಹುಚ್ಚೊಂಥರ ಆಡ್ತಾ ಇರ್ತಾನೆ. ಪ್ಲೀಸ್ ಕಣೋ, ನನ್ನ ಮಾತು ಕೇಳೋ, ಪ್ಲೀಸ್ ಸಿದ್ದು ಅಂತ ರಿಕ್ವೆಸ್ಟ್ ಮಾಡ್ತಿರ್ಬೇಕಾದ್ರೆ ಶಾರದವ್ರನ್ನ ನನ್ನ ಹೃದಯದಲ್ಲಿ ಇಟ್ಕೊಂಡು ಪೂಜಿಸ್ತಾ ಇದ್ನಲ್ಲ, ಅದಕ್ಕೆ ಆ ದೇವರಿಗೂ ಹೊಟ್ಟೆ ಕಿಚ್ಚು ಬಂದು ಅವರು ಸಹ ನನ್ನನ್ನು ಶಾರದನಿಂದ ದೂರ ಮಾಡಿಬಿಟ್ರು ಅಂತ ತುಂಬ ಕಣ್ಣೀರು ಹಾಕ್ಕೊಂಡು ಕೂಗಾಡ್ತಾ ಇರ್ತಾನೆ. ಮತ್ತೆ ಕಣ್ಣೀರು ಹಾಕ್ಕೊಂಡು ಸಿದ್ದು ಹೇಳ್ತಾ ಇರ್ತಾನೆ, ಹೇಗೋ ನಾನು ಜೀವನ ಮಾಡಲಿ ಇನ್ನು ಮುಂದೆ, ಅವರೇ ನನ್ನ ಉಸಿರು ಅಂತ ಅಂದ್ಕೊಂಡು ಇಷ್ಟು ದಿನ ನನ್ನ ಎದೆಯೊಳಗೆ ಬಚ್ಚಿಟ್ಕೊಂಡಿದ್ನಲ್ಲೋ, ಈಗ ಅವರೇ ಇಲ್ಲ ಅಂತಂದರೆ ನನ್ನ ಉಸಿರೇ ನಿಂತೋಗೆ ಆಗ್ತಿದೆ ಕಣೋ, ನಿಂತೇ ಹೋಗ್ತಿದೆ ಕಣೋ ನನ್ನ ಉಸಿರು ಅಂತ ಕಿರ್ಚಾಡ್ಕೊಂಡು ಕಣ್ಣೀರು ಹಾಕ್ಕೊಂಡು ಹೇಳ್ತಿರ್ಬೇಕಾದ್ರೆ ಶಾರದಾ ಎಲ್ಲಿಂದ ಬಂದ್ಲೋ ಗೊತ್ತಿಲ್ಲ, ಹಿಂದಗಡೆ ವಿಷಯನೆಲ್ಲ ಕೇಳ್ಕೊಬಿಟ್ಟು ತುಂಬ ಶಾಕಾಗಿ ಬೆಪ್ಪಿಡ್ದಂಗೆ ಅವಳು ಸಹ ಕಣ್ಣೀರು ಹಾಕ್ಕೊಂಡು ನಿಂತ್ಕೊಬಿಡ್ತಾಳೆ. ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನಾನು ಪ್ರೀತಿಸ್ತಿರೋ ವಿಷಯನ ಅವ್ರಿಗೆ ಇಷ್ಟು ದಿನ ಹೇಳ್ಬೇಕಂತ ಎಷ್ಟೆಲ್ಲ ಟ್ರೈ ಮಾಡಿದೆ ಕಣೋ, ಆದರೆ ಇನ್ಮೇಲಾದರೂ ಹೇಳೋಣ, ಅವರು ಟ್ರಿಪ್ಪಿಂದ ಬಂದಮೇಲೆ ಹೇಳೋಣ ಅಂತ ಅಂದ್ಕೊಂಡೆ, ಆದರೆ ಇವಾಗ ನನ್ನನ್ನೇ ಬಿಟ್ಟು ಹೋದ್ರಲ್ಲೋ ಅಂತ ಕಣ್ಣೀರು ಹಾಕೊಂಡು ಹೇಳ್ತಿರ್ಬೇಕಾದ್ರೆ ಆ ಮಾತನ್ನೆಲ್ಲ ಕೇಳ್ಕೊಂಡು ಶಾರದಾ ಬೆಪ್ಪಾಗಿ ಕಣ್ಣೀರು ಹಾಕೊಂಡು ಅವಳು ನಿಂತ್ಕೊಂಡಿರ್ತಾಳೆ. ಒಂಥರ ಶಾಕಿಂಗ್ ನ್ಯೂಸ್ ಕೇಳೋ ರೀತಿ ಆಗಿರುತ್ತೆ. ಅವಳಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದಲೆ ಕಣ್ಣೀರು ಹಾಕೊಂಡು ಅವಳು ಸಹ ನಿಂತ್ಕೊಬಿಡ್ತಾಳೆ. ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಶಾರದವರೇ ಇಲ್ಲ ಅಂತ ಅಂದಮೇಲೆ ನಾನು ಖಂಡಿತ ಬದುಕಲ್ಲ ಕಣೋ, ಅವ್ರು ಎಲ್ಲಿ ಹೋಗಿದ್ದಾರೆ ಅಲ್ಲಿಗೆ ಹೊರಟೋಗ್ಬಿಡ್ತೀನಿ, ನಾನಂತೂ ಈ ಭೂಮಿ ಮೇಲೆ ಬದುಕಲ್ಲ ಅಂದರೆ ಬದುಕಲ್ಲ ಅಂತ ಹಠ ಮಾಡ್ಕೊಂಡು ಕಣ್ಣೀರು ಹಾಕೊಂಡು ಹೇಳ್ತಿರ್ಬೇಕಾದ್ರೆ ಆ ಮಾತನ್ನ ಕೇಳ್ಕೊಂಡು ಈ ಕಡೆ ಏನೂ ಮಾತಾಡೋಕ್ಕಾಗದೆ ತುಂಬ ಕಣ್ಣೀರು ಹಾಕೊಂಡು ಶಾರದಾ ಶಾಕಾಗಿ ನಿಂತಿರ್ತಾಳೆ. ಆ ಜಾಸ್ತಿ ಅವಳು ಹೃದಯ ಬಡಿತಾ ಬಡ್ಕೋತಾ ಇರುತ್ತೆ. ಅವಳು ಕಂಟ್ರೋಲಿಗೆ ಸಿಗ್ದೇ ಅವಳು ಸಹ ಕಣ್ಣೀರು ಹಾಕೊಂಡು ಹಾಗೆ ನಿಂತ್ಕೊಬಿಡ್ತಾಳೆ. ಬದುಕಲ್ಲ ಯೋಗಿ, ಬದುಕಲ್ಲ ಅಂದರೆ ಬದುಕಲ್ಲ, ನಾನು ಸತ್ತೋಗ್ಬಿಡ್ತೀನಿ ಅಂತ ಅಂದಾಗ ಸಮಾಧಾನ ಮಾಡ್ಕೊಳ್ಳೋ, ಸ್ಟಾಪ್ ಇಡ್ಸಿದ್ದು ಏನಂತ ಮಾತಾಡ್ತಿದ್ದೆ ನೀನು, ಸತ್ತೋಗ್ತೀನಿ ಸತ್ತೋಗ್ತೀನಿ ಅಂತ ಹೇಳ್ತಿದ್ದೆಲ್ಲ, ಎಲ್ಲ ಸತ್ತೋಗ್ಬಿಡಿ ಆಯಿತಾ, ಇನ್ನು ಬದುಕಿ ಬಾಳ್ಬೇಕಾಗಿರೋ ಆ ದೀಪ ಪುಟ್ಟ ಏನೋ ಮಾಡ್ತಾಳೆ, ನೀನು ಶಾರದಾ ಜೊತೆ ಹೋಗ್ಬಿಡ್ತೀನಿ ಅಂತ ಅಂತಿದೆಯಲ್ಲ, ನೀನು ಹೋಗುವಾಗ ದೀಪು ಪುಟ್ಟ ಒಬ್ಬಳೇ ಸಾಯ್ತಾಳೆ, ಇಲ್ಲಿ ನರಕ ಅನುಭವಿಸ್ತಾಳೆ ಆಯಿತಾ ಅಂತ ಹೇಳ್ತಿರ್ಬೇಕಾದ್ರೆ ಅವರಿಬ್ಬರು ಮಾತನ್ನ ಕೇಳ್ಕೊಂಡು ಈ ಕಡೆ ತುಂಬ ಟೆನ್ಷನ್ ಮಾಡ್ಕೊಂಡು ಶಾರದಾ ಕಣ್ಣೀರಾಗ್ತಾ ಇರ್ತಾಳೆ. ನೋಡಿಸಿದ್ದು ಸಮಾಧಾನ ಮಾಡ್ಕೊ ಆಯ್ತಾ, ಅವಳ ಪಾಲಿಗೆ ಅಪ್ಪ ಅಂತೂ ಯಾವತ್ತೂ ಸತ್ತೋದ, ಈಗ ಅಮ್ಮನೂ ಇಲ್ಲ, ನೀನು ಉಳಿದಿರೋದು ಒಬ್ಬನೇ ಕಣೋ, ಅವಳಿಗೆ ನೀನೇ ಸಮಾಧಾನ ಮಾಡ್ಕೋಬೇಕು ಮಾಡಬೇಕು ಕಣೋ, ಅರ್ಥ ಮಾಡ್ಕೊಳ್ಳೋ ಪ್ಲೀಸ್ ಕಣೋ ಅಂತ ಹೇಳಿ ಸಮಾಧಾನ ಮಾಡಿ ಈ ಕಡೆ ವಾರ್ಡಲ್ಲಿರೋ ದೀಪು ಹತ್ರನ ಸಿದ್ಧನ ಕಳಿಸ್ತಾ ಇರ್ತಾನೆ. ಆದರೆ ಹಿಂತಿರುಗಿ ಶಾರದಾ ಇರೋದನ್ನ ಇಬ್ಬರು ಸಹ ನೋಡೋದೇ ಇಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗ್ದಲೇ ತನ್ನ ಊಹೆಗೂ ಮೀರಿದ ಸತ್ಯ ಶಾರದನಿಗೆ ತಿಳಿದು ತುಂಬ ಕಣ್ಣೀರು ಹಾಕೊಂಡು ಅಲ್ಲೇ ಬೆಪ್ಪಾಗಿ ನಿಂತ್ಕೊಬಿಡ್ತಾಳೆ. ಹಾಗೆ ಸ್ವಲ್ಪ ಹೊತ್ತಾದ್ಮೇಲೆ ಈ ಕಡೆ ಯೋಗಿನೂ ಸಹ ಅವ್ನ ಫ್ರೆಂಡ್ ಹತ್ರ ಹೋಗ್ತಾ ಇರ್ತಾನೆ. ಅವಾಗ ಅವರಿಬ್ಬರು ಹೋದಾಗ ಹಾಗೆ ಮುಂದೆ ಬಂದು ಕಣ್ಣೀರು ಹಾಕೊಂಡು ಶಾರದಾ ಯೋಚನೆ ಮಾಡ್ತಿರ್ತಾಳೆ, ದೇವ್ರೆ ನಾನು ಕೇಳಿಸ್ಕೊಂಡಿದ್ದೆಲ್ಲ ನಿಜನಾ, ಹಾಗಾದರೆ ಸಿದ್ದು ಸರು ನನ್ನ ಮೇಲೆ ಈ ಥರ ಒಂದು ಭಾವನೆನ ಬೆಳೆಸ್ಕೊಂಡಿದ್ದಾರಾ, ಇಲ್ಲ ಇಲ್ಲ ಖಂಡಿತ ಇದು ನಿಜ ಆಗೋಕ್ಕೆ ಸಾಧ್ಯ ಇಲ್ಲ, ಇದೆಲ್ಲ ಸುಳ್ಳಾಗಿರಲಿ ದೇವ್ರೆ ಅಂತ ಅವಳು ಸಹ ಜೋರಾಗಿ ಕಿರ್ತಾ ಇರ್ತಾಳೆ. ಅಯ್ಯೋ ದೇವ್ರೆ, ಇದನ್ನೆಲ್ಲ ಕೇಳಿಸ್ಕೊಳ್ಳೋ ಬದಲು ನಾನು ಸತ್ತೋಗಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು, ಸಿದ್ದು ಸರ್ ನಿಮ್ಮ ಮನಸ್ಸಲ್ಲಿ ಇಂಥ ಭಾವನೆ ಇದೆಯಾ, ನನ್ನ ಕೈಲಂತೂ ಈ ವಿಷಯನ ಕೇಳೋಕ್ಕಾಗ್ತಿಲ್ಲ ಅಂತ ತುಂಬ ಕಣ್ಣೀರು ಹಾಕೊಂಡು ಹಾಗೆ ದೇವ್ರನ್ನ ನೆನೆಸ್ಕೊಂಡು ಅಲ್ಲೇ ಅಳ್ತಾ ನಿಂತ್ಕೊಬಿಡ್ತಾಳೆ. ಹಾಗೆ ಕಣ್ಣೀರು ಹಾಕೊಂಡು ದೀಪನ ನೆನೆಸ್ಕೊಂಡು ದೀಪ ಪುಟನ ಹುಡ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಅವ್ರ ಟೀಚರು ಶಾರದವ್ರೆ ಶಾರದವ್ರೆ ಅಂತ ಕೂಗಿದ್ರು ಸಹ ಅವಳು ಕೇಳಿಸ್ಕೊಳ್ಳೋದಲ್ಲೇ ತನ್ನ ಪಾಡಿಗೆ ತಾನು ಟೆನ್ಷನ್ ಮಾಡ್ಕೊಂಡು ದೀಪನ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದುನು ಸಹ ತುಂಬ ಟೆನ್ಷನ್ ಮಾಡ್ಕೊಂಡು ಬರ್ತಾ ಇರ್ತಾನೆ. ಅವನು ನೋಡಿ ಸರ್ ಪ್ಲೀಸ್ ನಿಂತ್ಕೊಳ್ಳಿ ಅಂತ ಎಷ್ಟು ಕೂಗಿದ್ರು ಸಹ ತನ್ನ ಪಾಡಿಗೆ ತಾನು ಯೋಚನೆ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಆ ಟೀಚರು ಸಹ ಸುಮ್ಮನೆ ಬೇರೆ ಕಡೆ ಹೋಗೇ ಬಿಡ್ತಾರೆ. ಇನ್ನೊಂದು ಕಡೆ ಯೋಗಿ ಹೇಳ್ತಾ ಇರ್ತಾನೆ, ಬಾರೋ ಪ್ಲೀಸ್ ಕಣೋ, ಹೋಗಿ ದೀಪು ಪುಟ್ಟನ ಮಾತಾಡ್ಸೋಣ ಬಾರೋ, ಸಮಾಧಾನ ಮಾಡೋಣ ಬಾರೋ ಅಂತ ಕರಿತಿರ್ಬೇಕಾದ್ರೆ ಏನಂತ ಸಮಾಧಾನ ಮಾಡ್ಲೋ, ನಮ್ಮಮ್ಮ ಎಲ್ಲಿ ಅಂತ ಕೇಳಿದರೆ ನಾನು ಏನಂತ ಹೇಳಲಿ ದೀಪು ಪುಟ್ಟನಿಗೆ, ನಾನು ಬರಲ್ಲ ಕಣೋ ಅಂತ ಇವನು ಕಣ್ಣೀರು ಹಾಕೊಂಡು ನಿಂತ್ಕೊಬಿಡ್ತಾನೆ. ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನಿಮ್ಮಮ್ಮ ಬದುಕಿಲ್ಲ ಅಂತ ನಾನು ಯಾವ ಬಾಯಲ್ಲಿ ಹೇಳೋ, ನಾನು ಬರಲ್ಲ ಕಣೋ ಅಂತ ಅಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಟೀಚರ್ ಓಡ್ ಬರ್ತಾರೆ. ಬಂದುಬಿಟ್ಟು ಶಾರದವ್ರಿಗೆ ಏನೂ ಆಗಿಲ್ಲ, ಅವರು ಸೇಫ್ ಆಗಿದ್ದಾರೆ ಅಂತ ಹೇಳಿದಾಗ ಆ ಮಾತನ್ನ ಕೇಳ್ಕೊಂಡು ತುಂಬ ಶಾಕ್ ಆಗಿ ಆ ಟೀಚರ್ನ ಸಿದ್ದು ಮತ್ತು ಯೋಗಿ ನೋಡ್ತಾ ಇರ್ತಾರೆ. ಮತ್ತು ಏನು ಹೇಳ್ತಿದ್ದೀರಾ ಅಂತ ಕೇಳಿದಾಗ, ನಿಜ ಸರ್ ಶಾರದವರು ಬದುಕಿದ್ದಾರೆ, ನಾನು ಇವಾಗಷ್ಟೇ ನೋಡಿದೆ ಅಂತಂದಾಗ ಅವನಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಇನ್ನೂ ಶಾರದವರು ಬದುಕಿದ್ದಾರೆ ಅಂದಾಗ, ಹೌದು ಸರ್ ಯಾರೋ ರಾಂಗ್ ಇನ್ಫಾರ್ಮೇಷನ್ ನನಗೂ ಕೊಟ್ಬಿಟ್ರು, ಶಾರದವರು ಉಸಿರಾಡ್ತಿಲ್ಲ ಅಂತ ಹೇಳಿದರು, ನಾನು ನಿಮಗೆ ರಾಂಗ್ ಇನ್ಫಾರ್ಮೇಷನ್ ಕೊಟ್ಬಿಟ್ಟೆ, ದಯವಿಟ್ಟು ಕ್ಷಮಿಸಿ, ಇವಾಗಷ್ಟೇ ನೋಡಿದೆ ಅವರು ಈ ಕಡೆ ವಾರ್ಡ್ ಕಡೆ ಹೋಗ್ತಾಯಿದ್ರು ಅಂತಂದಾಗ ಅವನಿಗೆ ತುಂಬ ಖುಷಿಯಾಗಿ ಶಾರದನ ನೋಡೋಕ್ಕೆ ಅಂತ ತುಂಬ ಖುಷಿಯಿಂದ ಓಡೋಡಿ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ದೀಪು ಪುಟ್ಟನು ಸಹ, ಅಮ್ಮ ನಿನ್ ಬೇಕು, ಎಲ್ಲಿದೆಯಮ್ಮ ಪ್ಲೀಸ್ ನನ್ನ ಕಣ್ಣಿಗೆ ಕಾಣಿಸಮ್ಮ ಅಂತ ಅವಳು ಸಹ ವಾರ್ಡಲ್ಲಿ ಎಲ್ಲ ಕಡೆ ಹುಡುಕ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಸಿದ್ದನು ಬರ್ತಾನೆ. ಫ್ರೆಂಡ್ ಅಂತ ಓಡ್ ಬಂದ್ಬಿಟ್ಟು ಅಮ್ಮ ಎಲ್ಲಿ ಫ್ರೆಂಡ್ ಯಾರೂ ಕಾಣ್ತಾ ಇಲ್ಲ ಅಂದಾಗ, ಅಮ್ಮ ಸೇಫ್ ಆಗಿದ್ದಾರೆ ಆಯಿತಾ, ನೀನು ಟೆನ್ಷನ್ ತಗೋಬೇಡಿ, ನೀವಿಬ್ಬರು ಸೇಫ್ ಆಗಿದ್ದೀರಲ್ಲ ನನಗೆ ಅಷ್ಟೇ ಸಾಕು ಅಂತ ಖುಷಿ ಪಡ್ತಾ ಇರಬೇಕಾದ್ರೆ ಅಮ್ಮ ಎಲ್ಲಿ ಅಂದಾಗ ಇಲ್ಲೆಲ್ಲೋ ಇದ್ದಾರೆ ಹುಡ್ಕೋಣ ಬಾ ಅಂತ ಸಿದ್ದು ಟರ್ನ್ ಆಗ್ತಾನೆ. ಈ ಕಡೆ ಟರ್ನ್ ಆದ ತಕ್ಷಣ ಅಲ್ಲಿ ಶಾರದಾ ಬಂದೇ ಬಿಡ್ತಾಳೆ. ಶಾರದನ ನೋಡಿ ಖುಷಿಗೆ ಸಿದ್ದುಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾನೆ. ಅವನು ಸಹ ತುಂಬ ಅಂದರೆ ತುಂಬ ಖುಷಿ ಪಡ್ತಾನೆ. ಹಾಗೆ ಶಾಕಿಂದ ಅವಳನ್ನ ನೋಡ್ತಾ ಇರ್ತಾನೆ. ಈ ಕಡೆ ಯೋಗಿನೂ ಸಹ ತುಂಬ ಖುಷಿ ಪಡ್ತಾ ಇರ್ತಾನೆ. ಆದರೆ ಶಾರದನಿಗೆ ಮಾತ್ರ ಪ್ರತಿಯೊಂದು ವಿಷಯನೂ ಎಲ್ಲ ತಿಳ್ಕೊಂಡು ಅವಳು ತುಂಬ ಒಳೊಳಗೆ ಸಂಕಟ ಪಡ್ತಾ ಇರ್ತಾಳೆ. ಅವಳು ಹೇಗೆ ಬದುಕಿದ್ಲಪ್ಪ ಅಂತ ಅಂದರೆ, ಶಾರದನ ಮಾರ್ಚರಿಗೆ ಶಿಫ್ಟ್ ಮಾಡಿದಾಗ ಅವಳದು ಇನ್ನೂ ಹೃದಯ ಬಡಿತ ಬಡ್ಕೋತಾ ಇರುತ್ತೆ. ಅದನ್ನು ನೋಡಿದ ಒಬ್ಬರು ಸಿಸ್ಟ್ರು ಡಾಕ್ಟರ್ನ ಕರೆದು ಸ್ಟೆಥೋಸ್ಕೋಪಲ್ಲಿ ಚೆಕ್ ಮಾಡಿದಾಗ ಅವಳು ಹಾರ್ಟ್ ಬೀಟ್ ಇನ್ನೂ ಬಡ್ಕೋತಾ ಇರುತ್ತೆ. ಆಗ ಇಮ್ಮಿಡಿಯೇಟ್ಲಿ ಅವಳಿಗೆ ಟ್ರೀಟ್ಮೆಂಟ್ ಕೊಟ್ಟಾಗ ಅವಳು ಹುಷಾರಾಗ್ತಾಳೆ. ಆ ನಡೆದಿದ್ದ ವಿಷಯನನ್ನು ಸಹ ಅವಳು ನೆನೆಸ್ಕೊಂಡು ಬರ್ತಾ ಇರಬೇಕಾದ್ರೆ ಶಾರದನ್ನ ನೋಡಿ ಖುಷಿಗೆ ಅವಳನ್ನ ಹಗ್ ಮಾಡ್ಕೋಬೇಕು, ಹಾಗೆ ಟಚ್ ಮಾಡಬೇಕು ಅಂತ ಸಿದ್ದು ಹೋಗ್ತಾ ಇದ್ರೆ ಬೇಕು ಬೇಕು ಅಂತ ಶಾರದಾ ಹಿಂದೆ ಹೋಗ್ಬಿಡ್ತಾಳೆ. ಆದರೆ ಒಟ್ಟಾರೆ ಬದುಕಿದ್ಲಲ್ಲ ಅಂತ ಈ ಕಡೆ ಸಿದ್ದು ತುಂಬ ಅಂದರೆ ತುಂಬ ಖುಷಿ ಪಡ್ತಾ ಇರ್ತಾನೆ. ದೀಪು ಪುಟ್ಟನ ನೋಡಿದ್ದ ಶಾರದಾ ಹಾಗೆ ಹಗ್ ಮಾಡ್ಕೊಳ್ಳೋಕೆ ಕರಿತಾಳೆ. ಓಡ್ ಬಂದು ದೀಪು ಪುಟ್ಟ ಅಮ್ಮ ಅಂತ ಹಗ್ ಮಾಡ್ಕೊಂಡಾಗ ಇಬ್ಬರು ಕಣ್ಣೀರು ಹಾಕ್ತಾ ಇರ್ತಾರೆ. ಅವರಿಬ್ಬರನ್ನ ನೋಡಿ ಸಿದ್ದು ತುಂಬ ಖುಷಿ ಪಡ್ತಾ ಇರ್ತಾನೆ. ಆಗ ಶಾರದಾ ತನ್ನ ಮಗಳನ್ನೇ ಎತ್ಕೊಂಡು ತುಂಬ ಮುತ್ತು ಕೊಡ್ತಾ ಇರ್ತಾಳೆ. ಅವಳು ಸಹ ಅಮ್ಮನಿಗೆ ಮುತ್ತು ಕೊಟ್ಟು ಹೇಳ್ತಾ ಇರ್ತಾಳೆ, ಅಮ್ಮ ಎಲ್ಲೋಗಿದ್ದೆಮ್ಮ, ನನಗೆ ಎಷ್ಟು ಗಾಬರಿ ಆಗಿತ್ತು ಗೊತ್ತಮ್ಮ ಅಂತ ದೀಪು ಪುಟ್ಟ ಕೇಳ್ತಿರ್ಬೇಕಾದ್ರೆ, ಹೆದ್ರುಕೋಬೇಡ ಪುಟ್ಟ, ನಾನು ಬಂದಲ್ವ ಇವಾಗ ಸಮಾಧಾನ ಮಾಡ್ಕೊತ ಸಮಾಧಾನ ಮಾಡ್ತಿರ್ಬೇಕಾದ್ರೆ ಸಿದ್ದು ಮುಖನ ನೋಡಿಕೊಂಡು ಅವ್ನು ಹೇಳಿದ ಮಾತೆಲ್ಲ ನೆನಪಿಸ್ಕೋತಾ ಇರ್ತಾಳೆ. ಶಾರದವನ್ನ ನನ್ನ ಹೃದಯದಲ್ಲಿ ಇಟ್ಕೊಂಡೇ ಪೂಜಿಸ್ತಾ ಇದ್ದೆ, ಆದರೆ ಆ ದೇವರು ನನ್ನಿಂದ ದೂರ ಮಾಡಿಬಿಟ್ಟ. ನನ್ನ ಪ್ರೀತಿನ ಅವ್ರ ಹತ್ರ ಹೇಳ್ಕೋಬೇಕು ಅಂತ ಎಷ್ಟೋ ಸಲ ಹೋದೆ, ಆದರೆ ಆಗಲಿಲ್ಲ. ಈ ಸಲ ಖಂಡಿತ ಟ್ರಿಪ್ಪಿಂದ ಬಂದಮೇಲೆ ಹೇಳ್ಕೋಬೇಕು ಅಂತ ಅಂದ್ಕೊಂಡೆ, ಆದರೆ ಆ ದೇವರು ಅದಕ್ಕೆ ಅವಕಾಶನೇ ಮಾಡಿಕೊಡ್ಲಿಲ್ಲ. ನಾನಂತೂ ಬದುಕಲ್ಲ, ಅವ್ರಿಲ್ಲ ಅಂದಮೇಲೆ ನಾನು ಬದುಕಲ್ಲ, ಅವ್ರಿರೋ ಜಾಗಕ್ಕೆ ಹೋಗ್ತೀನಿ ಅಂತ ಸಿದ್ದು ಹೇಳಿದ ಪ್ರತಿಯೊಂದು ಮಾತನ್ನು ನೆನಪಿಸ್ಕೊಂಡು ಕಣ್ಣೀರು ಹಾಕ್ಕೊಂಡು ಹಾಗೆ ಸಿದ್ದು ಹತ್ರ ಏನು ಮಾತಾಡದೆ ಸುಮ್ಮನೆ ದೀಪ ಪುಟ್ಟನ ಕರ್ಕೊಂಡು ಬರ್ತಾ ಇರ್ತಾಳೆ. ಈ ಕಡೆ ಕಾರ್ ಬಾಗ್ಲು ತೆಗೆದು ಹತ್ತಿ ಅಂತ ಹೇಳ್ಬೇಕಾದ್ರೆ ಹೋಗೋಕ್ಕೂ ಆಗ್ದಲೇ ಇರೋಕ್ಕೂ ಆಗ್ದಲೇ ಒದ್ದಾಡ್ಕೊಂಡು ಕಾರೊಳಗಡೆ ಕೂತ್ಕೊಂಡೇ ಬಿಡ್ತಾಳೆ. ಆದರೆ ನಮ್ಮ ಸಿದ್ದುಗೆ ಮಾತ್ರ ತುಂಬ ಖುಷಿಯಾಗಿ ಅಂತೂ ಇಂತೂ ಶಾರದಾ ವಾಪಸ್ ಬದುಕಿ ಬಂದಲ್ಲ ಅನ್ನೋ ಖುಷಿಲಿ ಮನೆಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಸುಮಿತ್ರಾ ತುಂಬ ಟೆನ್ಷನಿಂದ ಓಡಾಡ್ತಿರ್ತಾಳೆ. ಅಲ್ಲಮ್ಮವ್ವ, ಆಗಲೇ ಸಿದ್ದು ಫೋನ್ ಮಾಡಿ ಹೇಳಿದ್ನಲ್ವಾ ಬರ್ತಾ ಇದ್ದೀನಿ ಅತ್ತೆ ಅಂತ, ಇನ್ನೂ ಬಂದಿಲ್ಲ ಅಂದಾಗ ಸಮಾಧಾನ ಮಾಡ್ಕೊ, ಏನೂ ಆಗಲ್ಲ, ಅವರು ಬರ್ತಾ ಇರೋದು ಕಾರಲ್ಲಮ್ಮ ಅಂತ ಈ ಕಡೆ ತಾತ ಹೇಳ್ತಾ ಇರ್ತಾರೆ. ಅವಾಗ ದಶರಥ ಸಿದ್ದು ಓಡಾಡ್ತಿರೋದು ಕಾರಲ್ಲಿ ಸುಮಿತ್ರಾ, ಫ್ಲೈಟಲ್ಲೆಲ್ಲ ಬರ್ತಾನೆ ಇರು ಅಂದಾಗ ನಿಮಗೆ ಅಂದರೆ ಗೊತ್ತು ನನ್ನ ಕಷ್ಟ, ಸುಮ್ಮನೆ ಇರ್ರಿ, ಇನ್ನೂ ಬಂದೇ ಇಲ್ವಲ್ಲ ಅಂತ ಬಾಗ್ಲ ಹತ್ರ ಬಂದು ನೋಡ್ತಾ ಇರಬೇಕಾದ್ರೆ ಅಲ್ಲಿ ದೀಪು ಪುಟ್ಟ ಅಮ್ಮಮ್ಮ ಅಂತ ಓಡ್ ಬಂದು ಹಗ್ ಮಾಡ್ಕೊಂಡಾಗ ಅವಳು ತುಂಬ ಕಣ್ಣೀರು ಹಾಕ್ತಿರ್ತಾಳೆ. ಅಮ್ಮಮ್ಮ ನಮಗೆ ಎಷ್ಟು ಭಯ ಆಯಿತು ಗೊತ್ತಾ, ನಾನು ಹೋಗ್ಬೇಕಾದ್ರೆ ಈ ಥರ ಆಕ್ಸಿಡೆಂಟ್ ಆಯಿತು ಟ್ರಿಪ್ ಹೋಗ್ಬೇಕಾದ್ರೆ ಅಂತ ಅಂದಾಗ, ಹೌದು ಪುಟ್ಟ ನಿಮಗೇನೂ ಆಗಲಿಲ್ವಲ್ಲ ಅಷ್ಟೇ ಸಾಕು, ನೀವಿಬ್ಬರು ವಾಪಸ್ ಮನೆಗೆ ಬಂದ್ರಲ್ಲ ಅಂತ ಖುಷಿಯಿಂದ ಕಣ್ಣೀರು ಹಾಕ್ಕೊಂಡು ದೀಪು ಪುಟ್ಟನಿಗೆ ಮುತ್ತು ಕೊಟ್ಬಿಟ್ಟು ಶಾರದಾ ಹತ್ರ ಬಂದು ಏನು ಮಾತಾಡೋಕ್ಕಾಗ್ದೇ ಕಣ್ಣೀರು ಹಾಕ್ಕೊಂಡು ಅವಳು ಕಣ್ಣನ್ನು ಒರೆಸ್ತಾ ಇರ್ತಾಳೆ. ಈ ಕಡೆ ಶಾರದನೂ ಸಹ ಅಮ್ಮ ಸಮಾಧಾನ ಮಾಡ್ಕೊಳ್ಳಿ, ನನಗೇನೂ ಆಗಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲಮ್ಮ ನಿಮ್ಗೇನು ಆಗೋದು ಬೇಡ, ಆಗೋಕ್ಕೆ ನಾನು ಬಿಡೋದು ಇಲ್ಲ, ನಿಮ್ಗೇನಾದರೂ ಆದರೆ ನನ್ನ ಕೈಲಿ ತಡ್ಕೊಳ್ಳೋಕ್ಕೂ ಆಗಲ್ಲಲ್ಲ, ನಿಮಗೇನು ಆಗಲಿಲ್ಲ ಸದ್ಯ ಅಂತ ಕಣ್ಣೀರು ಹಾಕ್ಕೊಂಡು ಅವಳನ್ನು ಸಹ ಹಗ್ ಮಾಡಿಕೊಂಡು ಮುತ್ತು ಕೊಡ್ತಿರ್ಬೇಕಾದ್ರೆ ತಾತ ಶಿವನಾರಾಯಣ ಹೇಳ್ತಾ ಇರ್ತಾರೆ, ನೋಡು ಸುಮಿತ್ರಾ, ಇಬ್ಬರಿಗೂ ದೃಷ್ಟಿ ತೆಗಿ, ಯಾರು ಕೆಟ್ಟ ಕಣ್ಣು ಬಿದ್ದಿದೆಯೇನೋ ಮೊದಲು ದೃಷ್ಟಿ ತೆಗಿಯಮ್ಮ ಅಂತ ಹೇಳ್ತಾ ಇರ್ತಾರೆ. ಅವಾಗ ಪಾರಿಜಾತ ತನ್ನ ಮನಸ್ಸಲ್ಲಿ ಅನ್ಕೋತಿರ್ತಾಳೆ, ಇವ್ರಿಗೆ ಯಾರು ಕೆಟ್ಟ ದೃಷ್ಟಿ ಬೀಳುತ್ತೆ, ಇವ್ರ ಹತ್ರ ಏನು ದುಡ್ಡಿದೆಯಾ, ಆಸ್ತಿ ಇದೆಯಾ, ಒಡವೆ ಇದೆಯಾ ಅಥವಾ ಹೆಸರಿದೆಯಾ, ಏನೂ ಇಲ್ಲ, ಇವ್ರಿಗೆ ಯಾಕಪ್ಪ ದೃಷ್ಟಿ ತೆಗಿಬೇಕು, ಇವ್ರಿಗೇನು ಕೆಟ್ಟ ಕಣ್ಣು ಏನು ಬೀಳುತ್ತೆ ಅಂತ ತನ್ನ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ. ಅವಾಗ ದಶರಥ ಹೇಳ್ತಾ ಇರ್ತಾರೆ, ನೋಡಿ ಶಾರದಾ ಮತ್ತು ದೀಪು, ನೀವಿಬ್ಬರು ಹೋಗ್ಬಿಟ್ಟು ದೇವ್ರ ಹತ್ರ ನಮಸ್ಕಾರ ಮಾಡಿ ಕುಂಕುಮ ಇಟ್ಕೊಬನ್ನಿ ಆಯಿತಾ, ನಿಮ್ಮಿಬ್ಬರಿಗೂ ಒಳ್ಳೇದಾಯ್ತಲ್ಲ ಅಷ್ಟೇ ಸಾಕು, ನಿಮ್ಮಿಬ್ಬರು ಬರ್ದಲೇ ಇದ್ದಿದ್ದಕ್ಕೆ ಸುಮಿತ್ರನ ಗೋಳ ನೋಡೋಕ್ಕಾಗಲಿಲ್ಲ, ಅವಳನ್ನ ಸಮಾಧಾನ ಮಾಡೋ ಅಷ್ಟೊತ್ತಿಗೆ ನನಗೆ ಸಾಕು ಸಾಕಾಗೋಯ್ತು, ಮೊದಲು ದೇವ್ರ ಹತ್ರ ಹೋಗಿ ನಮಸ್ಕಾರ ಮಾಡಿ ಬನ್ನಿ ಅಂತ ಹೇಳ್ತಾ ಇರಬೇಕಾದ್ರೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಏನೂ ಇಲ್ಲ, ನನ್ನ ಪೇಚಾಟ ಆಗಿರಲಿ, ನಿಮ್ಮ ತಾತನ ಪೇಚಾಟ ನೋಡಬೇಕಿತ್ತು, ಇವರೇ ಜಾಸ್ತಿ ಕಣ್ಣೀರು ಹಾಕಿ ಪೇಚಾಡ್ತಿದ್ರು ಅಂತ ಅನ್ಬೇಕಾದ್ರೆ ಈ ಕಡೆ ಶಾರದವ್ರ ಮುಖನ ನೋಡ್ತಾ ಇರ್ತಾಳೆ. ಅವಾಗ ತಾತ ನೀವು ಅಳ್ತಾ ಇದ್ರ ನಮಗೋಸ್ಕರ ಅಂದಾಗ, ಇಲ್ಲಮ್ಮ ನಾನು ತಾತ ಯಾವತ್ತಾದರೂ ಅಳ್ತಾರ ಅನ್ಬೇಕಾದ್ರೆ ಸಾಕು ಸಾಕು ನಿಮ್ಮ ಕೋಳಿ ಜಗಳ ಮಾಡಬೇಡಿ, ಫಸ್ಟು ಮಕ್ಕಳು ಸುಸ್ತಾಗಿದ್ದಾರೆ, ಅವ್ರಿಗೆ ಏನಾದರೂ ತಿನ್ನೋಕೆ ಕೊಡಿ ಅಂತ ತಾತ ಹೇಳ್ತಾ ಇರಬೇಕಾದ್ರೆ, ಹಾಂ ಹೌದು ಬಾರಮ್ಮ ಏನಾದರೂ ತಿಂದು ಆಮೇಲೆ ನೀನು ರೆಸ್ಟ್ ಮಾಡುವಂತೆ ಅಂತ ಸುಮಿತ್ರ ಹೇಳ್ತಿರ್ಬೇಕಾದ್ರೆ, ಇಲ್ಲ ಬಟ್ಟೆ ಎಲ್ಲ ಕೊಳೆ ಆಗಿದೆ, ನಾನು ಸ್ನಾನ ಮಾಡ್ಕೊ ಬರ್ತೀನಿ ಅಂತ ಶಾರದೆ ಹೇಳ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಬೇಡ ಶಾರದವ್ರೆ ಅತ್ತೆ ಮಾತು ಕೇಳಿ ಆಯಿತಾ, ಫಸ್ಟು ಏನಾದ್ರು ತಿಂದು ರೆಸ್ಟ್ ಮಾಡಿ ಆಮೇಲೆ ನೀವು ಹೋಗ್ಬಿಟ್ಟು ಸ್ನಾನ ಮಾಡಿರಂತೆ ಅಂತ ಅಂದಾಗ ಮತ್ತೆ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾಳೆ ಶಾರದಾ, ಇಲ್ಲ ನನಗೆ ಸ್ನಾನ ಮಾಡೇ ಫಸ್ಟು ಅಭ್ಯಾಸ, ಮೊದಲು ನಾನು ಏನೂ ತಿನ್ನಲ್ಲ ಅಂತ ಮುಖ ಕೊಡ್ದಂಗೆ ಅಂದಾಗ ಸಿದ್ದುಗೆ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಹಾಗೆ ಬೇಜಾರಿಂದ ಮಾತಾಡ್ಬಿಟ್ಟು ಹೋಗ್ತಾ ಇರಬೇಕಾದ್ರೆ ಸುಮಿತ್ರ ಯಾಕೆ ಶಾರದಾ ಈ ಥರ ಮಾತಾಡ್ತಿದ್ದಾಳೆ, ಯಾವತ್ತೂ ಇವಳು ಈ ಥರ ಮಾತಾಡ್ತಿರ್ಲಿಲ್ಲ, ಏನಾಯ್ತು ರೀ ನಮ್ಮ ಶಾರದಾರಿಗೆ ಅಂತ ಮತ್ತೆ ಅಳ್ತಾ ಇರಬೇಕಾದ್ರೆ ಯೋಗಿ ಹೇಳ್ತಾ ಇರ್ತಾನೆ, ಆಕ್ಸಿಡೆಂಟ್ ಆಯ್ತಲ್ವ ಸ್ವಲ್ಪ ಟೆನ್ಷನ್ ಆಗಿರ್ಬೋದು, ಅದ್ರ ಗಾಬರಿಲಿ ಆ ಥರ ಮಾತಾಡಿದರೆ ನೀವು ಬೇಜಾರು ಮಾಡ್ಕೋಬೇಡಿ ಅಮ್ಮ ಅಂತ ಹೇಳ್ತಾ ಇರ್ತಾನೆ. ಅವಾಗ ತಾತನೂ ಸಹ ಹೇಳ್ತಾ ಇರ್ತಾರೆ, ಹೌದು ಗೊತ್ತಿಲ್ಲದೇ ಆಕ್ಸಿಡೆಂಟ್ ಆಯಿತು, ಖುಷಿಯಾಗಿ ಟ್ರಿಪ್ಪಿಗೆ ಹೋಗಿದ್ರೆ ಈ ಥರ ಎಲ್ಲ ಆಯ್ತಲ್ಲ, ಅದಕ್ಕೆ ಅವಳಿಗೆ ಬೇಜಾರಾಗಿದೆ, ಹಾಗೆ ಟೆನ್ಷನ್ ಇದೆ, ನೀನೇನು ಅವಳು ಮಾತಾಡ್ಸೋಕೆ ಹೋಗ್ಬೇಡ, ಸಮಾಧಾನ ಮಾಡ್ಕೊಳ್ಳಿ, ಇವಾಗ ದೀಪು ಪುಟ್ಟನಿಗೆ ಏನಾದ್ರು ತಿನ್ನೋಕೆ ಕೊಡು, ಸ್ವಲ್ಪ ಸಮಾಧಾನ ಆದಮೇಲೆ ಅವಳೇ ಬರ್ತಾಳೆ ಅಂದಾಗ ಬಾ ಪುಟ್ಟ ನಿನಗೆ ಊಟ ಮಾಡಿಸ್ತೀನಿ ಅಂತ ದೀಪು ಪುಟ್ಟನ ಕರ್ಕೊಂಡು ಊಟ ಮಾಡ್ಸೋಕ್ಕೆ ಅಂತ ಸುಮಿತ್ರಾ ಹೋಗ್ತಾ ಇರ್ತಾಳೆ. ಹಾಗೆ ಶಾರದಾ ಕಣ್ಣೀರು ಹಾಕೊಂಡು ತನ್ನ ರೂಮಿಗೆ ಬಂದು ಹೇಳ್ತಾ ಮಾತಾಡ್ತಾ ಇರ್ತಾಳೆ, ಮನೆಯವ್ರ ಮೇಲೆ ಮನೆಯವರು ನನ್ನ ಮೇಲೆ ಇಟ್ಟಿರೋ ನಂಬಿಕೆ ಎಲ್ಲ ನಾನು ಕಳ್ಕೊಬಿಟ್ಟೆ, ತಾತ ಅಮ್ಮ ಹಾಗೆ ದಶರಥ ಸರ್ ಎಲ್ಲ ನನ್ನ ಮೇಲೆ ಎಷ್ಟು ಒಳ್ಳೆ ನಂಬಿಕೆ ಇಟ್ಟಿದ್ರು, ನನ್ನನ್ನು ಮನೆ ಮಗಳು ಥರ ನೋಡ್ಕೋತಾ ಇದ್ರು, ಇವಾಗ ನಾನು ಅವರಿಗೆ ಮುಖ ಯಾವ ರೀತಿ ತೋರಿಸ್ಲಿ, ಇದಕ್ಕೆ ನಾನು ಅರ್ಹಳಲ್ಲ ಅನ್ನೋದನ್ನು ಪ್ರೂವ್ ಮಾಡೇ ಬಿಟ್ಟರು ಸಿದ್ದು ಸರು, ಏನಾಯಿತು ಅವರಿಗೆ ಅಂತ ಕಣ್ಣೀರು ಹಾಕೊಂಡು ಅಳ್ತಾ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಸಿದ್ದು ಕೊಟ್ಟಿದ್ದ ಡೈರಿ ನೆನಪಾಗ್ಬಿಡುತ್ತೆ ಅವಳಿಗೆ. ನಿಮಗೆ ಕವನ ಓದೋದು ಅಂತಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೋಸ್ಕರ ನಾನು ಕವನ ಬರೆದಿದ್ದೀನಿ, ಒಂದು ಪೇಜ್ ಮಿಸ್ ಮಾಡ್ದೇನೆ ಪ್ಲೀಸ್ ಓದಿ ಅಂತ ಹೇಳಿದ ಮಾತು ನೆನಪಾಗಿ ಈ ಕಡೆ ಡೈರಿನ ಹುಡುಕ್ತಾ ಇರ್ತಾಳೆ. ದೀಪು ಬ್ಯಾಗಲ್ಲಿ ಈ ಕಡೆ ಡೈರಿನ ಹುಡುಕ್ತಾ ಇರ್ತಾಳೆ. ಎಷ್ಟು ಹುಡುಕಿದ್ರು ಆ ಡೈರಿ ಸಿಗೋದಿಲ್ಲ. ಆಗ ತೆಗೆದು ಆ ಬುಕ್ಸ್ನ ಎಸ್ಬಿಟ್ಟು ಕಣ್ಣೀರು ಹಾಕ್ತಾ ಇರ್ತಾಳೆ. ಛೇ, ನಾನು ಕೇಳಿದ ವಿಷಯ ಸುಳ್ಳಾಗಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವ, ನಾನು ಜ್ಯೋತಿಕಾ ಅವ್ರ ಲೈಫ್ನ ಹಾಳು ಮಾಡೋಕ್ಕೆ ನಾನು ಇಷ್ಟಪಡಲ್ಲ, ಈ ಕಡೆ ಮನೆಯವರು ನನ್ನನ್ನು ಎಷ್ಟು ತಪ್ಪಾಗಿ ತಿಳ್ಕೊತಾರೆ, ಅವರು ಅವ್ರ ನಂಬಿಕೆಗೆ ನಾನು ಉಳಿಸ್ಕೊಳ್ಳೋಕ್ಕೆ ಆಗಲಿಲ್ವಲ್ಲ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಮತ್ತೆ ಮಿಸ್ಸಾಗಿ ಡೈರಿನ ಅಲ್ಲೇ ಇರುತ್ತೆ, ನೋಡಿಬಿಡ್ತಾಳೆ. ಹಾಗೆ ಡೈರಿನ ಓದ್ತಾ ಇರಬೇಕಾದ್ರೆ ಲೆಟರ್ ಸಿಕ್ಬಿಡುತ್ತೆ. ಆ ಲೆಟರನ್ನು ಓದಿ ತುಂಬ ಶಾಕಾಗಿ ಕಣ್ಣೀರು ಹಾಕ್ಕೊಂಡು ಶಾರದಾ ಅಲ್ಲೇ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.